ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ ಸಾಯಿಬಾಬಾ ಮತ್ತು ವರಮಹಾಲಕ್ಷ್ಮಿಯ ವಿಶೇಷ ಒಂದು ಸಂದೇಶ, ತುರ್ತು ಸಂದೇಶ ಅಂತಲೇ ಹೇಳ್ಬಹುದು. ಈ ಸಂದೇಶ ನಿಮಗೋಸ್ಕರನೇ ಆಗಿದೆ. ನಿಮ್ಮನ್ನು ನಿಮಗೆ ಇದನ್ನು ತಲುಪಿಸಲೇಬೇಕಾಗಿರೋದ್ರಿಂದ ಈ ಒಂದು ಸಂದೇಶ ಶೀಘ್ರವಾಗಿ ನೀವು ನೋಡ್ತಿದ್ದೀರಾ, ಕೇಳ್ತಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹೆಚ್ಚೇನೂ ಟೈಮ್ ವೇಸ್ಟ್ ಮಾಡದೆ ಬನ್ನಿ, ಏನಿದೆ ಮಾತೆ ಹಾಗೂ ಬಾಬಾರವರ ಸಂದೇಶ ಅಂತ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ತುಂಬ ಜನ ಕೆಲಸದ ವಿಷಯವಾಗಿ ಬಹಳನೇ ಕಷ್ಟಪಡ್ತಿದ್ದೀರಾ. ಹೌದು, ಇಷ್ಟೆಲ್ಲ ಕೆಲಸ ಮಾಡಿದ್ರು ನನ್ನ ಸ್ಯಾಲ್ರಿ ಹೈಕ್ ಆಗ್ತಿಲ್ಲ ಅಂತೇಳಿ ನಿಮಗೆ ಆಲಸ್ಯತನ ಬಂದ್ಬಿಟ್ಟಿದೆ. ಏನು ಕೆಲಸ ಮಾಡಿ ಏನು ಪ್ರಯೋಜನ, ಹೆಂಗಿದ್ರು ಮಾಡೋದು ಮಾಡೋದಿದ್ದಿದ್ದೆ, ಏನು ಹೆಚ್ಚಿಗೆನೂ ಆಗಲ್ಲ, ಏನು ಕಮ್ಮಿನೂ ಆಗಲ್ಲ. ಸುಮ್ಮನೆ ಇದರಿಂದ ಜೀವನಕ್ಕೂ ಸಮಾಧಾನ ಇಲ್ಲ, ಸಾಲಗಳು ಬೇರೆ ಇದ್ದಾವೆ, ನೆಮ್ಮದಿನೂ ಇಲ್ಲ. ಕೆಲಸ ಮಾಡೋ ಜಾಗದಲ್ಲಿ ತುಂಬ ಜನ ಕಿರಿಕಿರಿ ಮಾಡ್ತಕ್ಕಂಥ ಜನರು ಇದ್ದಾರೆ, ಅಥವಾ ಡಿಮೋಟಿವೇಟ್ ಮಾಡ್ತಕ್ಕಂಥವ್ರು ತುಂಬಾ ವಿಪರೀತವಾಗಿ ಉರಿಸ್ಕೋತಾರೆ ಅಂತ ಅಂತಾರಲ್ಲ, ಆ ಥರ ಕೆಲಸಗಳನ್ನು ಮಾಡಿಸ್ಕೋತಿದ್ದಾರೆ ನಿಮ್ಮ ಕೈನಲ್ಲಿ. ಇದರಿಂದ ನೊಂದೋಗ್ಬಿಟ್ಟಿದ್ದೀರಾ. ಈ ಒಂದು ಕೆಲಸದಿಂದ ನನಗೆ ಸಕ್ಸಸ್ ಅನ್ನೋದು ಇದೆಯೋ ಇಲ್ವೋ, ಹೇಗೆ ಹೀಗೆ ಮಾಡ್ತಾ ಹೋದ್ರೆ ನನ್ನ ಜೀವನ ಚೆನ್ನಾಗಿರುತ್ತಾ, ನನ್ನ ಜೀವನನ ಚೆನ್ನಾಗಿ ಮಾಡ್ಕೊಳೋದಕ್ಕಾಗುತ್ತಾ, ನನ್ನ ಹೆಂಡತಿ ಮಕ್ಕಳು ಅಥವಾ ಗಂಡನ ನಾನು ಸುಖವಾಗಿ ನೋಡ್ಕೊಳೋದಕ್ಕಾಗುತ್ತಾ ಅನ್ನೋ ಒಂದು ದೊಡ್ಡ ಚಿಂತೆ ಕಾಡ್ತಿದೆ ನಿಮಗೆ. ನಿಮಗಿಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ ಮಾತೆ ಒಂದು ತುರ್ತು ಸಂದೇಶದಲ್ಲಿ ಏನು ಹೇಳ್ತಿದ್ದಾರೆ ಅಂತ ಅಂದರೆ ಮಾತೆ ಇಲ್ಲಿ ನೀವು ಇಷ್ಟು ದಿನ ಪಟ್ಟಿರ್ತಕ್ಕಂಥ ಶ್ರಮಕ್ಕೆ ಒಳ್ಳೆ ಫಲ ಕೊಡ್ತಕ್ಕಂಥ ಸಮಯ ಬಂದಿದೆ. ಕೈ ಚೆಲ್ಲಿ ಕೂರೋದಕ್ಕೆ ಹೋಗಬೇಡಿ. ನಿಮ್ಮ ಶ್ರಮ ನನಗೆ ತಿಳಿದಿದೆ. ಹಾಗಾಗಿ ನಾನು ನಿಮಗೆ ಎಲ್ಲಿ ಏನು ಕಮ್ಮಿ ಆಗಿದೆಯಲ್ಲ ಆ ಜಾಗದಿಂದಲೇ ನಿಮಗೆ ಏನು ಸಿಗಬೇಕು, ಹಣದ ಹಣದ ಒಂದು ವಿಷಯವಾಗಿ ಆಗಿರಲಿ ಅಥವಾ ಮರ್ಯಾದೆ ವಿಷಯವಾಗಿ ಆಗಿರಲಿ, ನಾನು ನಿಮಗೆ ಅವಕಾಶಗಳನ್ನು ಕೊಡ್ತೀನಿ. ನಿಮ್ಮ ಒಂದು ಸ್ಯಾಲರಿನ ಹೈಕ್ ಆಗುವಾಗ ಮಾಡ್ತೀನಿ. ಆಮೇಲೆ ಒಳ್ಳೊಳ್ಳೆ ಅವಕಾಶಗಳನ್ನು ನಾನು ನಿಮಗೆ ಕೊಡೋದಕ್ಕೆ ಸಿದ್ಧಳಾಗಿದ್ದೇನೆ. ನೀವು ಇಷ್ಟು ಇಷ್ಟು ದಿನ ನಿಮ್ಮ ಪರೀಕ್ಷೆಯ ಕಾಲ ಆಗಿತ್ತು ಇದು, ಹಾಗಾಗಿ ನಿಮಗೆ ಇಷ್ಟೆಲ್ಲ ಕ ಏನು ಕಷ್ಟಗಳು ಬಂದಿರಬಹುದು, ಅಥವಾ ನಿಮಗೇನಾದರೂ ಅವಮಾನ ಆಗಿರಬಹುದು, ಅಥವಾ ಏನೇ ಆಗಿರಬಹುದು ಅಲ್ಲಿ ಅದಕ್ಕೆ ಕಾರಣಗಳಿದ್ದಾವೆ. ನೀವು ಅದರಿಂದ ಸಾಕಷ್ಟು ಪಾಠಗಳನ್ನು ಕಲ್ತ್ಕೊಂಡಿದ್ದೀರಾ. ನಿಮಗೆ ಒಳ್ಳೆ ಫಲ ಸಿಗ್ತಕ್ಕಂಥ ಸಮಯ ಇವಾಗ ಶುರುವಾಗಿದೆ. ನೀವು ಮೊನ್ನೆ ಮಾಡಿರ್ತಕ್ಕಂಥ ಒಂದು ವರಹ mahalakshmi ಪೂಜೆ ನನಗೆ ತುಂಬಾ ತೃಪ್ತಿ ತಂದಿದೆ. ಅಲ್ಲಿ ನಿಮಗೆ ಭಕ್ತಿ ಎಷ್ಟು ಆಡಂಬರವಾಗಿತ್ತು ಅಂದರೆ, ಹೌದು, ಇಲ್ಲಿ ಪೂಜೆ ಆಡಂಬರವಾಗಿತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಭಕ್ತಿನೇ ಆಡಂಬರವಾಗಿತ್ತು, ಅದ್ಭುತವಾಗಿತ್ತು. ಆ ಭಕ್ತಿನೇ ನನಗೆ ತುಂಬಾನೇ ಖುಷಿ ಕೊಟ್ಟಿದೆ. ಇನ್ನು ಮೂರರಿಂದ ಆರು ತಿಂಗಳು ಒಳಗಡೆ ನಿಮಗೆ ಕೆಲಸವೂ ಸಿಗುತ್ತದೆ. ನಿಮಗೆ ಇನ್ನು ಒಂದು ತಿಂಗಳಿನಲ್ಲಿ ನಿಮಗೆ ಹಣದ ಬಡ್ತಿಯು ದೊರೆಯುತ್ತದೆ. ಈ ಒಂದು ತುರ್ತು ಸಂದೇಶದಲ್ಲಿ ನಾನು ನಿಮಗೆ ಹೇಳ್ತಿದ್ದೀನಿ, ನಿಮ್ಮ ಜೀವನದ ಏಳಿಗೆ ಸ್ಟಾರ್ಟ್ ಆಗಿದೆ. ಹಣದ ವಿಷಯವಾಗಿ ಅಥವಾ ನಿಮಗೆ ಏನು ಮರ್ಯಾದೆ ವಿಷಯವಾಗಿ ಆಗಿತ್ತಲ್ಲ ಕೆಲಸದ ವಿಷಯದಲ್ಲಿ ಎಲ್ಲವೂ ಸರಿ ಹೋಗುತ್ತದೆ, ಬಡ್ತಿ ದೊರೆಯುತ್ತದೆ, ಪ್ರಮೋಷನ್ ದೊರೆಯುತ್ತದೆ ಅಂತ ಏನೋ ಹೇಳ್ತಿದ್ದಾರೆ. ಯಾರು ನಿಮಗೆ ಅವಮಾನ ಮಾಡ್ತಿದ್ರು, ಯಾರು ನಿಮ್ಮನ್ನು ಚೀಪಾಗಿ ನಡೆಸ್ಕೋತಿದ್ರಲ್ಲ, ಅವ್ರ ಎದುರಿಗೆ ನೀವು ತಲೆ ಎತ್ತಿ ನಡೀತಕ್ಕಂಥ ಸಮಯ ಬಂದಿದೆ ಅಂತ ಹೇಳ್ತಿದ್ದಾರೆ. ಶೀಘ್ರವಾಗಿ ಇದು ನಡೆಯುತ್ತೆ ಅಂತ ಇಲ್ಲಿ ಮಾತೆ ಮತ್ತು ಬಾಬಾ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನೊಬ್ಬರಿಗೆ ನೀವು ಮಾದರಿ ಆಗ್ತಕ್ಕಂಥ ಸಮಯ ಬಂದಿದೆ. ನಿಮ್ಮನ್ನು ನೋಡಿ ಹೆಂಗಿದ್ರು ಇವರು, ಹೇಗಿದು ಮ್ಯಾಜಿಕ್ ನಡೀತು ಅನ್ನೋದು ಆಶ್ಚರ್ಯ ಆಗೋಗ್ಬಿಡುತ್ತೆ ಜನರಿಗೆ. ಯಾಕಂದ್ರೆ ನೀವು ಅಷ್ಟು ಕಷ್ಟನ ಪಟ್ಟಿದ್ದೀರಾ, ಅಷ್ಟು ನೋವನ್ನು ಅನುಭವಿಸಿದ್ದೀರಾ, ಅವಮಾನಗಳನ್ನು ಅನುಭವಿಸಿದ್ದೀರಾ, ಈ ಒಂದು ಸ್ಥಾನಮಾನ ಬರೋದಕ್ಕೋಸ್ಕರ ತುಂಬಾನೇ ಎಫರ್ಟ್ ಹಾಕಿದ್ದೀರಾ, ತುಂಬಾನೇ ಕಷ್ಟಪಟ್ಟಿದ್ದೀರಾ, ಸ್ಟ್ರಗಲ್ ಅಂತ ಅಂತಾರಲ್ಲ ಅದನ್ನ ಬಹಳನೇ ಪಟ್ಟಿರೋದ್ರಿಂದ ನಾನು ನಿಮಗೆ ಕೊಡೋದಕ್ಕೆ ರೆಡಿ ಆಗಿದ್ದೀನಿ. ನೀವು ಕೈ ಚೆಲ್ಲೋದಕ್ಕೆ ಹೋಗ್ಬೇಡ್ರಿ ಲಾಸ್ಟ್ ಮೂಮೆಂಟಲ್ಲಿ. ಇಷ್ಟೊತ್ತ ತೊಂಬತ್ತೊಂಬತ್ತು ಮೆಟ್ಟಿಲನ್ನ ಹತ್ತಿ ಇನ್ನು ಒಂದು ಮೆಟ್ಟಿಲಿಗೆ ಯಾಕೆ ನೀವು ಹೆದರ್ತಿದ್ದೀರಾ, ಯಾಕೆ ನೀವು ಕ್ವಿಟ್ ಮಾಡ್ತಿದ್ದೀರಾ? ಕ್ವಿಟ್ ಬಿಟ್ಟು ಹೋಗ್ತಕ್ಕಂಥ ಅವಶ್ಯಕತೆನೇ ಇಲ್ಲ ಅಂತ ಇಲ್ಲಿ ಹೇಳ್ತಿದ್ದಾರೆ ಮಾತೆ. ಇನ್ನು ಕೆಲವರಿಗೆ ಕೆಲಸದ ವಿಷಯದಲ್ಲಿ ಚಟುವಟಿಕೆಯಿಂದ ಇರೋದು ಬಹಳನೇ ಮುಖ್ಯ ಆಗಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಆಕ್ಟಿವ್ ಆಗಿರೋದು ತುಂಬಾನೇ, ನೀವು ಲೇಜಿ ಅಂತಾರಲ್ಲ, ಈ ರೀತಿಯಾಗಿ ವರ್ತಿಸ್ತಿದ್ದೀರಾ. ಆ ರೀತಿ ವರ್ತಿಸೋದ್ರಿಂದನೇ ನಿಮಗೆ ಕೆಲಸದಿಂದ ತೆಗೆದು ಹಾಕಿದ್ದಾರೆ. ಆಕ್ಟಿವ್ ಆಗಿರ್ರಿ. ಇವಾಗ ಎಲ್ಲರೂ ತೊಂಬತ್ತೊಂಬತ್ತು ನೂರು ಮಾರ್ಕ್ಸ್ನ ತೆಗ್ದಿರೋರೇ ಇದ್ದಾರೆ. ಎಲ್ಲರೂ ಫಸ್ಟ್ ರ್ಯಾಂಕ್ ರಾಜುಗಳ ಥರ ವರ್ತಿಸೋದ್ರ ಬದಲಿ ನಿಮ್ಮ ಕಡೆ ಪರ್ಸೆಂಟೇಜ್ ಇಲ್ಲ ಅಂದ್ರೆ ನಿಮ್ಮ ಒಳಗಡೆ ಒಂದು ಸ್ಕಿಲ್ ಇದೆ, ಒಂದು ಚಟುವಟಿಕೆ, ನೀವು ಯುನಿಕ್ ಆಗಿ ಯೋಚನೆ ಮಾಡ್ತಕ್ಕಂಥ ಗುಣ ನಿಮ್ಮ ಒಳಗಡೆ ಇರೋದ್ರಿಂದ ಆ ಒಂದು ಗುಣನ ನೀವು ಬಳಸ್ಕೊಂಡು ನೀವೇನಾದ್ರೂ ಕೆಲಸನಕ್ಕೆ ಪ್ರಯತ್ನ ಮಾಡಿದ್ರೆ ಖಂಡಿತವಾಗ್ಲೂ ಅದು ನಿಮಗೆ ಕೆಲಸ ಸಿಗುತ್ತೆ ಅಂತಲೂ ಹೇಳ್ತಿದ್ದಾರೆ. ಯಾರಿಗೆಲ್ಲ ಕೆಲಸಕ್ಕೆ ಪ್ರಯತ್ನ ಮಾಡ್ತಿದ್ದೀರಲ್ಲ ಅವರಿಗೆ ಚಟುವಟಿಕೆಯಿಂದ ಇರೋದು ಬಹಳನೇ ಮುಖ್ಯ. ನಿಮ್ಮ ಸ್ಕಿಲ್ನ ತೋರಿಸ್ರಿ, ನಿಮ್ಮ ಟ್ಯಾಲೆಂಟ್ನ ತೋರಿಸ್ರಿ, ಅದರಿಂದ ನಿಮಗೆ ಒಳ್ಳೆ ಕೆಲಸ ಸಿಗುತ್ತೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಹೀಲಿಂಗ್ ಮತ್ತು ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳೋದಕ್ಕೆ ಹೇಳ್ತಿದ್ದಾರೆ ಬಾಬಾ. ಯಾಕೆ ಅಂತ ಅಂದರೆ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡೋದು ಬಹಳನೇ ಮುಖ್ಯ. ಹೀಲಿಂಗ್ ಬಂದ್ಬಿಟ್ಟು ಏನು ಹೇಳುತ್ತೆ ಅಂದರೆ ನಿಮ್ಮ ನೆಗೆಟಿವಿಟಿನ ರಿಲೀಸ್ ಮಾಡುತ್ತೆ. ಅದು ನಿಮ್ಮನ್ನು ನೀವು ಕಾನ್ಫಿಡೆನ್ಸ್ ಕಾನ್ಫಿಡೆಂಟಾಗಿ ಮುಂದುವರಿಸ್ಕೊಳೋದಕ್ಕೆ ಪ್ರಯತ್ನ ಮಾಡೋದಕ್ಕೆ ಸಹಾಯ ಆಗುತ್ತೆ. ಈಗ ಕುಗ್ಗಿ ಹೋಗ್ಬಿಟ್ಟಿರ್ತೀರ, ಚಿಂತೆ ಮಾಡ್ತಿರ್ತೀರ ನೆಗೆಟಿವ್ ಆಗಿ, ಅದರಿಂದ ಹೊರಗೆ ಬರೋದಕ್ಕೆ ಈ ಮ್ಯಾನಿಫೆಸ್ಟೇಷನ್ ಸಹಾಯ ಮಾಡುತ್ತೆ. ಅದು ನಿಮ್ಮ ಕೈ ಹಿಡಿಯುತ್ತೆ, ನೀವು ಮ್ಯಾನಿಫೆಸ್ಟ್ ಮಾಡಿದ್ದು ನಿಮಗೆ ಸಿಗೋ ಹಾಗೆ ಮಾಡುತ್ತೆ ಅಂತಲೇ ಹೇಳ್ತಿದ್ದಾರೆ. ಯಾವುದೇ ವಿಷಯವಾಗಿ ಆಗಿರಲಿ ಸ್ನೇಹಿತರೆ, ನೀವು ಮ್ಯಾನಿಫೆಸ್ಟೇಷನ್ನ ಮಾಡಿರಿ, ಡಿವೈನ್ ಮ್ಯಾನಿಫೆಸ್ಟೇಷನ್ ಆದರೂ ಮಾಡಿರಿ, ನಾರ್ಮಲ್ ಮ್ಯಾನಿಫೆಸ್ಟೇಷನ್ ಆದರೂ ಮಾಡಿರಿ, ಒಟ್ಟು ಇದರಿಂದ ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಕೆಲವರ ಜೀವನದಲ್ಲಿ ನಕಾರಾತ್ಮಕ ಜನರ ಪ್ರಭಾವದಿಂದಾಗಿ ಮಕ್ಕಳಾಗೋದು ತಡೆ ಹಿಡಿತಾ ಇದೆ. ಯಾಕೆ ಅಂತ ಅಂದ್ರೆ ನಿಮಗೇನಾದ್ರೂ ಮಕ್ಕಳಾದ್ರೆ ಅವರ ಜೀವನ ಸಾಗೋದಿಲ್ಲ, ಅವರಿಗೆ ಆಸ್ತಿಗಳು ಬರೋದಿಲ್ಲ, ಅವರು ಜೀವನದಲ್ಲಿ ಕಷ್ಟ ಆಗ್ಬಿಡ್ತಕ್ಕಂತಹ ನಕಾರಾತ್ಮಕ ಯೋಚನೆಯಿಂದಾಗಿ ನಿಮಗೆ ಮಕ್ಕಳಾಗದೇ ಇರೋ ಹಾಗೆ ತುಂಬಾನೇ ಏನೇನೋ ಪ್ರಯೋಗಗಳನ್ನ ಮಾಡ್ತಿದ್ದಾರೆ. ಅಂತಹ ಜನರ ಒಂದು ನೆಗೆಟಿವಿಟಿನ ನಾನು ತಡೆಯೋದಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ. ಆದಷ್ಟು ನೀವು ಬಾಬಾರವರ ಉದಿ ಪ್ರಸಾದವನ್ನು ಹಣೆಗೆ ಹಚ್ಕೊಳ್ಳೋದಾಗ್ಲಿ, ಊಟದಲ್ಲಿ ನೀರಿನಲ್ಲಿ ಸ್ವಲ್ಪ ಪ್ರೋಕ್ಷಣೆ ಮಾಡ್ಕೊಂಡು ಅದನ್ನ ತಿನ್ನೋದು ಸೇವಿಸೋದು ಮಾಡೋದ್ರಿಂದ ಆ ನಕಾರಾತ್ಮಕ ಪ್ರಭಾವದಿಂದ ನೀವು ಹೊರಗೆ ಬರಬಹುದು. ಆಮೇಲೆ ತದನಂತರ ನಿಮಗೆ ಮಕ್ಕಳ ಆಗೋ ಚಾನ್ಸಸ್ ಖಂಡಿತವಾಗಿಯೂ ಇದೆ. ನನ್ನ ಕೃಪೆ ಆಶೀರ್ವಾದದಿಂದ ಆಗುತ್ತದೆ. ಅಂತಹ ಜನರನ್ನ ಗುರುತಿಸಿ ಅಂತವರು ಕೊಡ್ತಕ್ಕಂತಹ ಪ್ರಸಾದ ಅಥವಾ ಯಾವುದೇ ದೇವರದು ಅಂತೇಳಿ ಏನೇ ಪ್ರಸಾದಗಳನ್ನ ಕೊಟ್ಟರು ನೀವು ಸೇವಿಸೋದಕ್ಕೆ ಹೋಗ್ಬೇಡಿ. ಅವ್ರ ಎದುರಿಗೆ ಇಸ್ಕೊಳ್ರಿ, ಆದ್ರೆ ಅದನ್ನ ಸೇವನೆಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ. ಯಾವ್ದಾದ್ರು ಗಿಡದ ಕೆಳಗಡೆ ಇಟ್ಬಿಡಿ ಅಂತ ಇಲ್ಲಿ ಒಂದು message ನ ಕೊಡ್ತಿದ್ದಾರೆ ಸ್ನೇಹಿತರೆ.
ಇನ್ನು ಕೆಲವರಿಗೆ ಅದೃಷ್ಟದ ಬಾಗಿಲು ತೆರೆಯುತ್ತಿದೆ ಅಂತ ಹೇಳ್ತಿದ್ದಾರೆ. ಹೇಗೆ ಅದೃಷ್ಟ ಬರುತ್ತೆ? ಮಕ್ಕಳಾಗದೇ ಇರೋರಿಗೆ ಮಕ್ಕಳಾಗುತ್ತೆ ಅಂತಲೇ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಎಕ್ಸ್ಪೆಕ್ಟ್ ಕೂಡ ಮಾಡಿರೋದಿಲ್ಲ ಅಂತ ಒಳ್ಳೆ ರೀತಿಯಲ್ಲಿ ಸ್ಯಾಲ್ರಿ ಹೈಕ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಪರ್ಸೆಂಟೇಜ್ ಜಾಸ್ತಿ ಆಗಬೇಕಿತ್ತು ನಂದು ಸ್ಕೂಲಲ್ಲಿ, ಇಷ್ಟೆಲ್ಲ ಎಫರ್ಟ್ ಹಾಕಿದ್ರು ನನಗೆ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ನನಗೆ ಯಾಕೆ ಕೈ ಹಿಡಿತಿಲ್ಲ, ಇದಾದರೂ ನನಗೆ ಸಿಗುತ್ತಾ, ಈ ಸಲಿನಾದರೂ ನನಗೆ ಒಂದು ಅದೃಷ್ಟ ತೆಗೆಯುತ್ತಾ, ಇಷ್ಟು ದಿನ ಎಲ್ಲ ನಾನು ಕಷ್ಟಪಟ್ಟು ಓದಿದ್ದೀನಿ ಆದ್ದರಿಂದ ನನಗೆ ಫಲ ಸಿಕ್ಕಿಲ್ಲ, ಆದರೆ ಅದೃಷ್ಟದಿಂದ ಏನಾದರೂ ಸಿಗುತ್ತಾ ಅಂತ ಕೇಳ್ತಿದ್ರೆ ಖಂಡಿತವಾಗ್ಲೂ ನಿಮಗೆ ಈ ಸಲ ಅದೃಷ್ಟದಿಂದನೇ ನಿಮಗೆ ಗೌರ್ಮೆಂಟ್ ಕೆಲಸ ಆಗಿರಲಿ ಅಥವಾ ಕಾಂಪಿಟೇಟಿವ್ ಯಾವುದೇ ಎಕ್ಸಾಮ್ ಆಗಿರಲಿ ನೀವು ಬರೆದಿದ್ರೆ ಫಲ ಸಿಗೋದಂತೂ ಖಂಡಿತ. ನಿಮಗೆ ಒಂದು ಅದೃಷ್ಟದ ಬಾಗಿಲು ತೆರೆದಿದೆ ಅಂತಲೇ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ತುಂಬಾ ಕನ್ಫ್ಯೂಷನಲ್ಲಿ ಇರ್ತೀರ ಮಕ್ಕಳ ವಿಷಯಕ್ಕೆ. ಡಾಕ್ಟ್ರು ನಿಮಗೆ ಯಾವ್ಯಾವುದು ಮೆಥಡ್ಗಳು ಹೇಳಿರ್ತಾರೆ, ಒಂದು ಮೂರು ಥರ ನನಗೆ ಅಷ್ಟಾಗಿ ಗೊತ್ತಿಲ್ಲ, I V F ಮತ್ತು ಇನ್ನೂ ಎರಡು ಮೂರು ಥರ ಇದ್ದಾವೆ. ಅವೆಲ್ಲ ನಾನು ಯಾವ್ದು ಮಾಡಿಸ್ಕೊಂಡ್ರೆ ಒಳ್ಳೆಯದು, ಇದರಿಂದ ನನಗೆ ಮಕ್ಕಳಾಗುತ್ತಾ ಅನ್ನೋದು ನಿಮಗೆ ಕನ್ಫ್ಯೂಷನ್ ಇರುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಬಾಬಾರವರ ಮುಂದೆ ಚೀಟಿಗಳನ್ನು ಬರೀರಿ, ಚೀಟಿಗಳನ್ನು ಬರೆದ್ಬಿಟ್ಟು ಹಾಕಿರಿ. ಅದರಲ್ಲಿ ಯಾವುದಾದ್ರೂ ಒಂದು ಚೀಟಿನ ನೀವು ಒಂದು ಮಗುವಿನ ಕೈನಲ್ಲಿ ತೆಗೆಸ್ರಿ, ಯಾವುದು ಉತ್ತರ ಬರುತ್ತಾ ಆ ಉತ್ತರದಲ್ಲಿ ನಿಮಗೆ ಪರಿಹಾರ ಇರುತ್ತೆ. ಅದನ್ನು ನೀವು ಮಾಡಿಸ್ಕೊಳ್ಳೋದ್ರಿಂದ ನಿಮಗೆ ಖಂಡಿತವಾಗ್ಲೂ ತಾಯಿ ಅಥವಾ ತಂದೆ ಆಗ್ತಕ್ಕಂಥ ಅವಕಾಶ ಇದ್ದೇ ಇರುತ್ತೆ ಸ್ನೇಹಿತರೆ. ಆಮೇಲೆ ಇನ್ನೊಂದೇನು ಅಂದರೆ, ನೀವು ಇದನ್ನು ಎಲ್ಲರ ಜೊತೆಗೂ ಶೇರ್ ಮಾಡೋದಕ್ಕೆ ಹೋಗಬೇಡಿ. ಇದು ಏನೇ ಮಾಡಿಕೊಂಡು ಸೀಕ್ರೆಟಾಗಿ ಮಾಡ್ಕೊಳ್ರಿ. ಯಾಕೆಂದರೆ ಜನರು ತುಂಬಾ ಕೆಟ್ಟವರು ಇರ್ತಾರೆ, ಒಳ್ಳೆಯವರು ಇರ್ತಾರೆ. ಕೆಲವು ಒಳ್ಳೇದು ಬಯಸೋ ಜನರುಗಳು ತುಂಬಾ ರೇರ್ ಇರ್ತಾರೆ. ಅವ್ರು ಒಳ್ಳೆಯವರಾಗಿದ್ರು ಪರವಾಗಿಲ್ಲ, ಕೆಟ್ಟವರಾಗಿದ್ರು ಪರವಾಗಿಲ್ಲ. ನೀವು ಇದನ್ನು ಸೀಕ್ರೆಟಾಗಿ ನೀವು ನಿಮ್ಮ ಯಜಮಾನರಷ್ಟೇ ಡಿಸ್ಕಸ್ ಮಾಡಿ ಈ ಒಂದು ನಿರ್ಣಯನ ತಗೊಂಡು ನೀವು ಮುಂದುವರಿರಿ. ನಿಮಗೆ ಮಗು ಆದ ನಂತರ ಅವರೇ ಆಶ್ಚರ್ಯ ಪಡ್ತಾರೆ, ಹೇಗಾಯಿತು ಏನಾಯಿತು ಅಂತ ಕೇಳಿದಾಗಲೂ ನೀವು ಬಿಟ್ಕೊಡೋದಕ್ಕೆ ಹೋಗಬೇಡಿ. ತುಂಬಾ ಆಡ್ಕೊಳ್ತಕ್ಕಂಥ ಜನರು ಇರೋದ್ರಿಂದ ನಿಮ್ಮ ಸೇಫ್ಟಿ, ನಿಮ್ಮ ಒಂದು ಮಗು ಮತ್ತು ನಿಮ್ಮ ಒಂದು ಆರೋಗ್ಯದ ನೀವು ಕೆಲವೊಂದು ವಿಚಾರಗಳನ್ನು ಯಾರ ಬಳಿನೂ ಶೇರ್ ಮಾಡದೇ ಇರೋದೇ ಒಳ್ಳೆಯದು ಅಂತ ಇಲ್ಲಿ ಮಾತೆ ನಿಮಗೆ ಒಂದು ತುರ್ತು ಸಂದೇಶ ನೀಡ್ತಿದ್ದಾರೆ ಸ್ನೇಹಿತರೆ. ಇನ್ನು ಯಾರೆಲ್ಲ ಬ್ಯಾಂಕು, ಕಚೇರಿ ಅಥವಾ ಕೋರ್ಟ್ ಕೇಸು, ಪೊಲೀಸ್ ಸ್ಟೇಷನ್ ಅಂತೇಳಿ ಅಥವಾ ಜಗಳಗಳು, ನ್ಯಾಯ ಒಪ್ಪಂದಗಳು, ಹೊಲದ ಯಾವುದೇ ಸಮಸ್ಯೆಗಳಾಗಿರಲಿ ಕೇಳ್ತಿರ್ತೀರ ನೀವು, ಏನಾದರೂ ಪರಿಹಾರ ಇದೆಯಾ ಅಂತ ಕೇಳ್ತಿರ್ತೀರ. ನಿಮಗೆ ಒಂದೇ ಒಂದು ಉದಾಹರಣೆ ಹೇಳ್ತೀನಿ ನೋಡಿ. ಒಬ್ಬರು ಹಿಂಗೆ ಮನೆ ಸಲುವಾಗಿ ಏನೋ ಜಗಳ ನಡೆದಿರುತ್ತೆ, ಮನೆ ಕಟ್ತಿರ್ತಾರೆ, ಪಕ್ಕದ ಮನೆಯವ್ರು ಜಗಳ ಮಾಡ್ತಿರ್ತಾರೆ. ಎಷ್ಟು ಸಲ ಹೋಗಿ ಬಗೆಹರಿಸಿದ್ರು ಅವಾಗಿನ ಮೂಮೆಂಟಿಗೆ ಬಗೆಹರಿದ್ರು ಮತ್ತೆ ಮತ್ತೆ ಅದೇ ರಿಪೀಟೆಡ್ ಆಗ್ತಿರುತ್ತೆ. ಈ ಸಲ ಏನಾದರೂ ಒಂದು ಫೈನಲ್ ಮಾಡಬೇಕು ಅಂತೇಳಿ ಸಾಯಿಬಾಬಂಗೆ ಪ್ರಾರ್ಥಿಸ್ಬಿಟ್ಟು ಬಾಬನ್ ಜಪ ಮಾಡಿಕೊಂಡೆ ಉದಿ ತೊಗೊಂಡು ನೀರನ್ನ ನೀರೊಳಗಡೆ ಹಾಕೊಂಡು ಹೋಗಿರ್ತಾರೆ. ಅಲ್ಲಿ ಇರ್ತಕ್ಕಂಥ ಜನರು ಎಷ್ಟು ಅಗ್ರೆಸಿವ್ ಆಗಿರ್ತಾರೆ ಅಂದರೆ ಇವ್ರ ಪರವಾಗಿ ಆಗೋ ಚಾನ್ಸಸ್ಸೇ ಕಮ್ಮಿ ಇತ್ತಂತೆ. ಅವಾಗ ಅವ್ರು ಏನು ಮಾಡಿಲ್ಲ, ಹೋಗ್ಬೇಕಾದ್ರೆ ಬಾಬನ ಆಶೀರ್ವಾದದಿಂದ ಎಲ್ಲ ಈ ಸಲ ಸರಿ ಹೋಗುತ್ತೆ, ನನಗೆ ವಿಶ್ವಾಸ ಇದೆ ಅಂತೇಳಿ ದೃಢ ನಂಬಿಕೆಯಿಂದನೇ ಹೋಗ್ತಾರೆ. ಹೋಗಿ ಅಲ್ಲಿ ಕೆಲವು ಮಾತಾಡಿದಾಗ ಸ್ವಲ್ಪ ಜನರು ಅಗ್ರೆಸಿವ್ ಆಗಿರ್ತಾರೆ, ಅವಾಗ್ಲೂ ಅವ್ರು ಕುಗ್ಗೋದಿಲ್ಲ. ಆಗುತ್ತೋ ಇಲ್ವೋ ಅನ್ನೋ ಡೌಟು ತುಂಬ ಜನಕ್ಕೆ ಇರುತ್ತೆ. ಆ ಸಿಚುವೇಶನ್ ಕೂಡ ಹಾಗೆ ಇರುತ್ತೆ, ಆಗೋದಿಲ್ಲ ಅನ್ನೋ ಥರ ಇದ್ರೂ ಬಾಬನ ಮೇಲೆ ಇದ್ದಿದ್ದ ನಂಬಿಕೆಯಿಂದ ಅವರ ಒಂದು ಸಮಸ್ಯೆ ಇವ್ರ ಪರವಾಗಿ ಈಡೇರೋ ಆಗುತ್ತೆ. ಹೇಗೆ ಅಂತಲೇ ಅವರು ಹಣೆಗೂ ಸಹಿತ ವಿಭೂತಿನ ಇಟ್ಕೊಂಡು ಹೋಗಿರ್ತಾರೆ, ಬಾಬಾರವರ ವಿಭೂತಿ. ಆಮೇಲೆ ಅಲ್ಲಿರ್ತಕ್ಕಂಥ ಜನರು ತುಂಬಾನೇ ರಫ್ ಆ್ಯಂಡ್ ಟಫ್ ಆಗಿ ಮಾತಾಡಿದಾಗ ಇವರು ಏನು ಮಾಡ್ತಾರೆ, ಬಾಬಾರವರು ಉದಿ ನೀರು ಇರುತ್ತಲ್ಲ, ಆ ನೀರನ್ನ ಕುಡಿದಾಗ ಏನೋ ಗೊತ್ತಿಲ್ಲ ಇವರಲ್ಲಿ ಇರ್ತಕ್ಕಂಥ ಚೈತನ್ಯ, ಪಾಸಿಟಿವಿಟಿ ಇವ್ರ ಒಳಗಡೆ ಜಾಸ್ತಿ ಆಗಿ ಇವರು ಮಾತಾಡೋ ಮಾತಿಗೆ ಜನರು ಯಾರು ಅಗ್ರೆಸಿವ್ ಆಗಿ ಮಾತಾಡ್ತಿದ್ರಲ್ಲ ಅವ್ರ ಮಾತೇ ಬರ್ಲಿಲ್ದಂಗೆ ಅವ್ರ ಮಾತು ನಿಂತ್ಕೊಂಡ್ಬಿಡ್ತಂತೆ. ಇವ್ರ ಮಾತು ಸತ್ಯ ಅಂತೇಳಿ ಅವ್ರಿಗೆ ಗೊತ್ತಾಗಿ ಇವರು ಸತ್ಯವಾಗಿ ಇದ್ದಿದ್ರಿಂದನೇ ಅದು ಇವ್ರ ಪರವಾಗಿ ಆಗಿದ್ದು ಸ್ನೇಹಿತರೆ. ಹಾಗಾಗಿ ನಾವು ಬಾಬಾರವರು ಉದಿ ಮತ್ತು ನಂಬಿಕೆ ಇಟ್ಕೊಂಡು ನಾವು ಯಾವುದೇ ಕೆಲಸಕ್ಕೆ ನಾವು ಹೋದ್ವಿ ಅಂತ ಇಟ್ಕೊಳ್ರಿ, ಖಂಡಿತವಾಗ್ಲೂ ಅದು ನಮ್ಮ ಪರವಾಗಿ ಆಗೇ ಆಗುತ್ತೆ. ನಿಮಗೂ ಸಹಿತ ಇದನ್ನೇ ನೀಡ್ತಿದ್ದಾರೆ ಬಾಬಾ. ನೀವು ಯಾವುದೇ ಕೆಲಸ ತುಂಬಾ ಡಿಲೇ ಆಗ್ತಿದೆ ಅಂತಂದರೆ ಸರಿಯಾದ ವ್ಯಕ್ತಿ, ಸರಿಯಾದ ಮತ್ತು ವ್ಯವಹಾರ ಏನು ಅದಕ್ಕೆ ಸಂಬಂಧಪಟ್ಟಂತಹ ವಸ್ತು ಆಗಿರಲಿ, ಏನು ನೋಟಿಸ್ಗಳಾಗಿರಲಿ, ರೂಲ್ಸ್ಗಳಾಗಿರಲಿ, ನೀವು ಅದನ್ನು ಪ್ರೂಫ್ಗಳನ್ನು ಇಟ್ಕೊಂಡು ನೀವು ಮುಂದುವರೆದ್ರೆ ಖಂಡಿತವಾಗ್ಲೂ ನಿಮಗೆ ಬಗೆಹರಿಯುತ್ತೆ. ನಿಮಗೆ ಬರಬೇಕಾಗಿರೋ ಹಣ, ಆಸ್ತಿ, ಅಂತಸ್ತು ಏನೇ ಆಗಿರಲಿ, ಮನೆ ಆಗಿರಲಿ, ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳ್ತಿದ್ದಾರೆ. ನೀವು ಹೋಗ್ಬೇಕಾದ್ರೆ ಮಾತೆ mahalakshmi ಮತ್ತು ಬಾಬಾರವರಿಗೆ ಪ್ರಾರ್ಥಿಸ್ತಾ ನೀವು ಕೆಲಸ ಈ ಒಂದು ಕೆಲಸಗಳಿಗೆ ಕೋರ್ಟ್ ಆಗಿರಲಿ, ಹೊಲದಾಗಿರಲಿ ಹೋದರೆ ಖಂಡಿತವಾಗ್ಲೂ ನಿಮ್ಮಂತನೇ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರ ಜೀವನದಲ್ಲಿ ಏನಂತಂದರೆ ಗಂಡ ಹೆಂಡತಿ ಅಥವಾ ಮಕ್ಕಳು ಮತ್ತು ಮಾವ ಅಥವಾ ಅವ್ರ ಮೈದ್ನಗಳು ಆಗಿರಲಿ, ಹೆಣ್ಮಕ್ಳಾಗಿರಲಿ, ಹೀಗೆ ಇವ್ರುಗಳ ಮಧ್ಯೆ ತುಂಬಾ ಬಿರುಕುಗಳಿರ್ತವೆ, ತುಂಬಾ ಕಷ್ಟಗಳಿರ್ತವೆ, ಅಥವಾ ಮಾನಸಿಕವಾಗಿ ಕುಗ್ಗಿ ಹೋಗ್ಬಿಟ್ಟಿದ್ದಾರೆ. ಇವ್ರುಗಳ ಕಾಟ, ಅವ್ರದ್ದು ಕಾಟ, ಇವ್ರ ಕಾಟದಿಂದ ಕುಗ್ಗಿ ಹೋಗ್ಬಿಟ್ಟಿದ್ದಾರೆ. ಅದಕ್ಕೆ ಮಾತೆ mahalakshmi ಏನು ಹೇಳ್ತಿದ್ದಾರೆ ಅಂತಂದರೆ, ನನ್ನ ಮತ್ತು ವಿಷ್ಣುವಿನ ಜಪ ಮತ್ತು ಧ್ಯಾನನ ನೀವು ಮಾಡಿರಿ, ಪ್ರಾರ್ಥನೆ ಮಾಡಿರಿ, ಇದರಿಂದ ನಿಮ್ಮಲ್ಲಿ ಪಾಸಿಟಿವಿಟಿ ಮೂಡುತ್ತೆ. ಯಾರು ನಿಮಗೆ ನಿಮ್ಮನ್ನು ಕೆಟ್ಟದಾಗಿ ನಡೆಸ್ಕೋತಿದ್ರು, ಕೆಟ್ಟದಾಗಿ ನಿಮ್ಮನ್ನು ಅವಮಾನ ಮಾಡಿದ್ರಲ್ಲ, ಅವ್ರ ಎದುರಿಗೆ ನೀವು ಬೆಳೀತೀರಾ. ನನ್ನ ಒಂದು ಕೃಪೆ ಆಶೀರ್ವಾದ ನಿಮ್ಮ ಮೇಲಿದೆ. ಸದಾ ಸಕಾರಾತ್ಮಕವಾಗಿ ಚಿಂತಿಸಿ, ಯೋಚಿಸಿ ಅಂತ ಹೇಳ್ತಿದ್ದಾರೆ. ಆದಷ್ಟು ಪರಿಸ್ಥಿತಿ ಏನೇ ಇದ್ದರೂ ಸಹಿತ ಅದು ಕೆಲವೊಂದು ಕರ್ಮಗಳು ಕಾರಣಗಳಿಂದಾಗಿ ಆಗಿರ್ತವೆ ಸ್ನೇಹಿತರೆ. ನೀನು ಮಾಡಿರ್ತಕ್ಕಂಥ vrata, ಪೂಜೆ, ಪುಣ್ಯಫಲ ಇವಾಗ ಕೊಡ್ತಕ್ಕಂಥ ಸಂದರ್ಭ ಬಂದಿದೆ. ಈ ತುರ್ತು ಸಂದರ್ಭದಲ್ಲಿ ನಾನು ನಿನಗೆ ಕೊಡಲೇಬೇಕಾಗಿದೆ. ಯಾಕೆಂದರೆ ನಿನ್ನ ಕರ್ಮ ಮುಗಿದು ನಿನಗೆ ಪುಣ್ಯಕಾಲ ಇವಾಗ ಶುರು ಆಗಿರೋದ್ರಿಂದ ಈ ಸಂದರ್ಭದಲ್ಲಿ, ಈ ಶುಭ ಸಂದರ್ಭದಲ್ಲಿ ನಿನಗೆ ಒಳ್ಳೆಯದನ್ನು ನಾನು ಮಾಡೇ ಮಾಡ್ತೀನಿ, ನಿನ್ನ ಫಲನ ನಿನಗೆ ನಾನು ವಾಪಸ್ ಕೊಡೋ ಹಾಗೆ ಕೊಟ್ಟೆ ಕೊಡ್ತೀನಿ ಅಂತ ಇಲ್ಲಿ ಮಾತೆ ಹೇಳ್ತಿದ್ದಾರೆ ಸ್ನೇಹಿತರೆ. ಎಲ್ಲವೂ ಸರಿಯಾಗುತ್ತದೆ. ಎಷ್ಟು ನೀವು ಕಷ್ಟನ ಅನುಭವಿಸಿದ್ದೀರಿ ಅಂತಂದರೆ ಅದಕ್ಕೆ ಹೇಳ ತೀರದು. ಅದೆಲ್ಲ ನನಗೆ ತಿಳಿದಿದೆ. ನಾನು ಒಬ್ಬ ಮಾತೆಯಾಗಿ ನನ್ನ ಭಕ್ತರ ಸಂಕಷ್ಟಗಳು ನನಗೆ ತಿಳಿದೇ ತಿಳಿಯುತ್ತೆ. ಇಷ್ಟು ದಿನ ನೀನು ಪಟ್ಟಿರ್ತಕ್ಕಂಥ ಶ್ರಮಕ್ಕೆ ಒಳ್ಳೆ ಫಲ ಕೊಡ್ತಕ್ಕಂಥ ಸಂದರ್ಭನೂ ಬಂದಿದೆ. ಹೆಣ್ಮಕ್ಳುಗಳು ತುಂಬಾ ಕಷ್ಟಪಡ್ತಿರ್ತೀರ ಫಿನಾನ್ಷಿಯಲಿ ಸ್ಟೇಬಲ್ ಆಗೋದಕ್ಕೆ, ಅಥವಾ ಕೆಲಸಗಳು ನಮಗೂ ಸಿಗಲಿ, ಅದರಿಂದ ನಮ್ಮ ಜೀವನ ಬದಲಾಗಲಿ ಅಂತೇಳಿ. ಖಂಡಿತವಾಗ್ಲೂ ನಿಮಗೂ ಕೆಲಸ ಸಿಗುತ್ತೆ. ನೀವು ಪ್ರಯತ್ನ ಮಾಡಿ, ಸುಮ್ಮನೆ ಕೂತ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾವತ್ತೇ ಆಗಲಿ ನಿಮಗೆ ಹಣ ಬಂತು, ಕೆಲಸ ಸಿಕ್ತು ಅಂತೇಳಿ ನಿಮ್ಮ ಗಂಡ ಅಥವಾ ಮಗ, ಅಣ್ಣ, ತಮ್ಮ ಯಾರನ್ನೇ ಆಗಲಿ ನೀವು ದೂಷಿಸೋಕೆ, ಕೆಳಮಟ್ಟಕ್ಕೆ ನೋಡೋದಾಗಲಿ ಮಾಡೋದಕ್ಕೆ ಹೋಗಬೇಡಿ ಅಂತ ಒಂದು ಒಳ್ಳೆ message ನ ಕೊಡ್ತಿದ್ದಾರೆ ಸ್ನೇಹಿತರೆ ಇಲ್ಲಿ ಮಾತೆ. ಇನ್ನು ಕೆಲವರ ಜೀವನದಲ್ಲಿ ತುಂಬಾ ಕೊಂಕು ಮಾತನಾಡೋದು, ಕೆಳಮಟ್ಟಕ್ಕೆ ಕುಗ್ಗಿಸೋದು, ನಿಮ್ಮನ್ನು ಅವಮಾನ ಮಾಡೋದು, ಪ್ರೀತಿನೇ ಕೇಳಿದ್ರು ಪ್ರೀತಿಯಿಂದ ನಾವಿದ್ರೂ ಅವ್ರು ನಮ್ಮನ್ನು ಕುಗ್ಗಿಸ್ತಾ ಇರ್ತಾರೆ. ಅಂಥ ಜನರಿಂದ ಆದಷ್ಟು ದೂರವಿರಿ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಅವರನ್ನು ಬಿಟ್ಟು ಹೋಗದೇ ಇರೋಕ ಅಂಥ ಸಂದರ್ಭಗಳು ಜಾಸ್ತಿ ಇರುತ್ತೆ. ಯಾಕೆಂದರೆ ಇರಲೇಬೇಕಾಗಿರುತ್ತೆ. ಯಾಕಂದರೆ ಗಂಡ ಬರೋದಿಲ್ವ ಅಥವಾ ಹೆಂಡತಿ ಆ ಮನೆ ಬಿಟ್ಟು ಬರ್ತಾ ಬರೋದಿಲ್ಲ. ಅಂತಹ ಸಂದರ್ಭದಲ್ಲಿ ನೀವೇನು ಮಾಡಬೇಕಂದ್ರೆ ನಾಮ ಜಪ ಮಾಡಬೇಕು ಅಂತ ಇಲ್ಲಿ ಹೇಳ್ತಿದ್ದಾರೆ.
ಈ ಒಂದು ಸಂದರ್ಭ ಶಾಶ್ವತವಾಗಿ ಅಂತ ಇರೋದಿಲ್ಲ. ಶೀಘ್ರದಲ್ಲೇ ನಿಮ್ಮ ಜೀವನದಲ್ಲಿ ಅದೃಷ್ಟ ಬಂದು ಆ ಅದೃಷ್ಟದಿಂದ ಎಲ್ಲ ಬದಲಾಗುತ್ತದೆ. ಸತ್ಯ ಮಿಥ್ಯ ಎಲ್ಲವೂ ತಿಳಿಯುತ್ತದೆ. ಅದರಿಂದ ನಿಮ್ಮ ಇಷ್ಟದ ಜೀವನ ನಿಮಗೆ ಸಿಗಲು ನಾನು ಆಶೀರ್ವದಿಸುತ್ತೇನೆ ಅಂತ ಇಲ್ಲಿ ಮಾತೆ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಆರೋಗ್ಯದ ಸಂಬಂಧಿ ವಿಷಯದಲ್ಲಿ ಏನು ಹೇಳ್ತಿದ್ದಾರೆ ಅಂತಂದರೆ, ನೀವು ಸ್ವಲ್ಪ ಎಕ್ಸಸೈಸ್ಗಳನ್ನು ಮಾಡಿರಿ, ಧ್ಯಾನಗಳನ್ನು ಮಾಡಿರಿ, ಸಕಾರಾತ್ಮಕವಾಗಿ ಮಾತಾಡ್ರಿ, ಒಳ್ಳೆಯ ಆಹಾರವನ್ನು ಸೇವಿಸಿ, ಮಾತೆ ಅನ್ನಪೂರ್ಣೇಶ್ವರಿಗೆ ನೀವು ಶ್ರದ್ಧೆ ಭಕ್ತಿಯಿಂದ ಪ್ರಾರ್ಥಿಸಿ ಊಟ ಮಾಡಿರಿ ಅಂತ ಹೇಳ್ತಿದ್ದಾರೆ. ಅದರಿಂದ ನಿಮಗೆ ಆಹಾರದಲ್ಲಿರ್ತಕ್ಕಂಥ ಪೌಷ್ಟಿಕಾಂಶಗಳು ನಿಮ್ಮ ದೇಹದೊಳಗಡೆ ಸೇರಿ ನಿಮಗೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಮಾತೆ. ಆರೋಗ್ಯ ಭಾಗ್ಯನೂ ಸಿಗುತ್ತೆ, ಚಿಂತಿಸಬೇಡಿ. ನೀವು ಮಾಡಿರ್ತಕ್ಕಂಥ vrata, ಪೂಜೆ, ಏನು ಸೇವೆ ಮಾಡಿದ್ರಲ್ಲ, ಧನ ಸಹಾಯ, ಹಣ ಸಹಾಯ, ಆಹಾರದ ಆಹಾರ ದಾನ ಪ್ರತಿಯೊಂದನ್ನು ನೀವು ಮಾಡಿದರೆ ಅದೆಲ್ಲನೂ ನನಗೆ ತಿಳಿದಿದೆ. ಈಗ ನಾನು ನಿಮಗೆ ಒಳ್ಳೆ ಫಲಗಳನ್ನು ಕೊಡ್ತಕ್ಕಂಥ ಸಂದರ್ಭನೂ ಬಂದಿದೆ. ನೀವು ಮಾಡಿರ್ತಕ್ಕಂಥ ಈ ಪುಣ್ಯ ಸೇವೆ ನಿಮಗೆ ಅದೃಷ್ಟದ ರೀತಿಯಲ್ಲಿ ಬರ್ತಿದೆ. ಈ ಒಂದು ತುರ್ತು ಸಂದೇಶದಲ್ಲಿ ಎಲ್ಲಾನು ಇದೆ. ನೀವು ಎಲ್ಲಾನು ಕರೆಕ್ಟಾಗಿ ಬಳಸ್ಕೊಳ್ರಿ. ನಿಮ್ಮನ್ನು ನೀವು ಕೆಲವೊಂದು ವಿಚಾರದಲ್ಲಿ ಬದಲಾಯಿಸ್ಕೊಂಡು ತಾಳ್ಮೆಯಿಂದ ನೀವು ಹೋದರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಇಲ್ಲಿ ಮಾತೆ ಹೇಳ್ತಿದ್ದಾರೆ. ಕೋಪ, ದ್ವೇಷ, ಅಹಂಕಾರ ಎಲ್ಲನೂ ನೀವು ನನ್ನ ಪಾದಕ್ಕೆ ಅರ್ಪಿಸ್ಬಿಡ್ರಿ. ನಾನು ನಿಮಗೆ ಪ್ರೀತಿ, ನಂಬಿಕೆ, ಶ್ರದ್ಧೆ ಎಲ್ಲವನ್ನೂ ನಾನು ಕೊಡಲು ಸಿದ್ಧಳಾಗಿದ್ದೇನೆ. ಯಾರು ಏನೇ ನಿಮಗೆ ನೋವು ಮಾಡಿರಲಿ, ಏನೇ ಮಾಡಿರಲಿ, ಅವರೆದುರು ನೀವು ಬೆಳೆದೇ ಬೆಳಿತೀರಾ. ನನ್ನ ಆಶೀರ್ವಾದ ಕೃಪೆ ನಿಮ್ಮ ಮೇಲೆ ಇರುತ್ತೆ ಅಂತ ಇಲ್ಲಿ ಮಾತೆ ಹೇಳ್ತಿದ್ದಾರೆ ಸ್ನೇಹಿತರೆ.
ಬರುವ ಶುಕ್ರವಾರದಂದು ನಾನು ನಿಮ್ಮ ಮನೆಗೆ ಯಾವುದಾದರೂ ರೀತಿಯಲ್ಲಿ ಊಟಕ್ಕೆ ಬರುತ್ತೇನೆ. ಅದು ಪ್ರಾಣಿ ಪಕ್ಷಿಯ ರೀತಿಯಲ್ಲಾದರೂ ಸರಿ, ಮನುಷ್ಯರ ರೂಪದಲ್ಲಾದರೂ ಸರಿ, ವಯಸ್ಸಾಗಿರೋರಾದರೂ ಸರಿ, ಯಾವುದಾದರೂ ರೀತಿಯಲ್ಲಿ ನಾನು ನಿಮ್ಮ ಮನೆಗೆ ಊಟಕ್ಕೆ ಬರುತ್ತೇನೆ. ನೀವು ನೀಡುವ ಆದರ ಆತಿಥ್ಯವನ್ನು ನಾನು ಸ್ವೀಕರಿಸುತ್ತೇನೆ ಅಂತ ಮಾತೆ ಇಲ್ಲಿ ಒಂದು ಸಂದೇಶನ ನೀಡ್ತಿದ್ದಾರೆ ಸ್ನೇಹಿತರೆ. ಪ್ರೀತಿಯ ವಿಷಯದಲ್ಲಿ, ಮದುವೆ ವಿಷಯದಲ್ಲಿ ಹೇಳುವುದಾದರೆ, ಲಕ್ಷ್ಮೀ ಹೃದಯ, ನಾರಾಯಣ ಹೃದಯವನ್ನು ನೀವು ಪಾರಾಯಣ ಮಾಡೋದ್ರಿಂದ ಪ್ರೀತಿಯಲ್ಲಿ ಏನೇ ಭಿನ್ನಾಭಿಪ್ರಾಯಗಳು ಅಥವಾ ಮದುವೆ ವಿಷಯದಲ್ಲಿ ಏನೇ ಅಡೆತಡೆಗಳಿದ್ದರೂ ಕ್ಲಿಯರ್ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಮುಂಬರುವ ಜನವರಿ ಫೆಬ್ರವರಿ ತಿಂಗಳಿನಲ್ಲಿ ನಿಮ್ಮ ಮದುವೆಯು ನಿಶ್ಚಯವಾಗಿ ಸುಸೂತ್ರವಾಗಿ ನಿಮ್ಮ ಮದುವೆಯು ಪೂರ್ಣಗೊಳ್ಳುತ್ತದೆ. ಇನ್ನು ನಿಮ್ಮ ಯಾವುದೇ ಇಚ್ಛೆ ಆಸೆಗಳು ಈಡೇರಿಸಿಕೊಳ್ಳಲು ನೀವು ಗುರುವಾರ ಲಕ್ಷ್ಮೀ ವ್ರತವನ್ನು ಆಚರಣೆ ಮಾಡುವುದರಿಂದ ನಿಮ್ಮ ಇಷ್ಟಾರ್ಥವು ಸಿದ್ಧಿಯಾಗುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಮಾತೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ ವಿಶೇಷತೆ. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಆಗಿರ್ತಕ್ಕಂತಹ ಸಾಯಿ ಪವಾಡವನ್ನು ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಕಾಲ್ ಮಾಡಿ ಶೇರ್ ಮಾಡ್ರಿ. ಹಾಗೇನೆ ಡಿಸ್ಕ್ರಿಪ್ಷನ್ನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ನ ಹಾಕಿರ್ತೀವಿ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗಬಹುದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.